उसका जूम हुआ ना। कौन सी क्या वो कौन सी गाड़ी वो?
Electronic City, right?
Yeah, Electronic City to Silk Board.
Bismillah ನಗರದಲ್ಲಿ ಸಿಕ್ಕಾಪಟ್ಟೆ ಮಳೆ ಸುರಿದು ವಾಹನಗಳು ಕೊಚ್ಕೊಂಡು ಹೋಗೋಷ್ಟು ನೀರು ನಿಂತ್ಕೊಂಡಿದೆ. ಬನ್ನೇರ್ಘಟ್ಟ ರಸ್ತೆಯಲ್ಲೂ ಕೂಡ ಸಿಕ್ಕಾಪಟ್ಟೆ ಇಡೀ ರಸ್ತೆ ಜಲಾವೃತವಾಗಿದೆ. ಇಡೀ ಬನ್ನೇರ್ಘಟ್ಟ ರೋಡ್ ಸಿಕ್ಕಾಪಟ್ಟೆ ನೀರು ತುಂಬಿಕೊಂಡು ಅವಾಂತರಗಳು ಸೃಷ್ಟಿಯಾಗಿದೆ. ಶಾಂತಿನಗರದಲ್ಲೂ ಕೂಡ ಮಳೆಯಿಂದಾಗಿ ಸಿಕ್ಕಾಪಟ್ಟೆ ಹಾನಿ ಉಂಟಾಗಿದೆ. ನೋಡ್ತಾ ಇದ್ವಿ ಎಷ್ಟು ಮಟ್ಟಿಗೆ ಶಾಂತಿನಗರ ಬಸ್ ಡಿಪೋ ತುಂಬಾ ನೀರು ತುಂಬ್ಕೊಂಡ್ಬಿಟ್ಟಿದೆ ಅಲ್ಲಿ. ಮತ್ತೊಂದು ಕಡೆ ಕೆಪಿ ಅಗ್ರಹಾರದಲ್ಲೂ ಕೂಡ ಸಿಕ್ಕಾಪಟ್ಟೆ ಮಳೆಯಿಂದಾಗಿ ಲೇಔಟ್ಗಳಲ್ಲೆಲ್ಲ ನೀರು ತುಂಬ್ಕೊಂಡ್ಬಿಟ್ಟಿದೆ. ರಸ್ತೆಗಳು ಸಂಪೂರ್ಣ ಜಲಾವೃತವಾಗಿದೆ. ಜನ ಪರದಾಡ್ತಾ ಇದ್ದಾರೆ. ಬೆಳಗ್ಗೆ ನೋಡಿದ್ರೆ ವೆಹಿಕಲ್ ಮೂವ್ ಮಾಡೋದಿರ್ಲಿ, ವೆಹಿಕಲ್ಲೇ ಕಾಣ್ತಾ ಇಲ್ಲ ಅಂತ ಪರಿಸ್ಥಿತಿ. ಅಷ್ಟರ ಮಟ್ಟಿಗೆ ನೀರು ಫುಲ್ ತುಂಬ್ಕೊಂಡ್ಬಿಟ್ಟಿದೆ. ಬೆಂಗಳೂರಿನ ಪರಿಸ್ಥಿತಿ ನೋಡಿ, ಮೇನಲ್ಲೇನೆ ಒಂದು ಮಳೆಗೆ, ರಾತ್ರಿ ಹೊಡೆದಿರ್ತಕ್ಕಂಥ ಒಂದು ಮಳೆಗೆ ಎಲ್ಲ ಕಡೆ ನೀರು ತುಂಬಿಕೊಂಡಿದೆ. ಇದು ಮುಂದಿನ 5 ದಿನ ಸಿಕ್ಕಾಪಟ್ಟೆ ಮಳೆ ಬರೋ ಸಾಧ್ಯತೆ ಇದೆ ಅಂತ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಇದು ಬೊಮ್ಮನಹಳ್ಳಿ ದೃಶ್ಯಗಳು ನೀವು ನೋಡ್ತಾ ಇರೋದು. ಸಿಕ್ಕಾಪಟ್ಟೆ ನೀರು ತುಂಬಿಕೊಂಡಿದೆ.
ಈ ಗೌರ್ಮೆಂಟ್ ಅವರು ನೀರ್ ಹೋಗ್ದಂಗ್ ಮಾಡಿ ಲೋಫರ್ ನನ್ ಮಕ್ಳು ಬಸ್ ಬಸ್ಸೇ ಮುಳಿಕಂತೈತೆ.
Nayandahalli ಫ್ಲೈಓವರ್ ಕೆಳಗಡೆ ಎಷ್ಟು ನೀರು ತುಂಬ್ಕೊಂಡ್ಬಿಟ್ಟಿದೆ ನೋಡಿ. Nayandahalli ಕಡೆಯಿಂದ ಬರೋರು ಮೂವ್ಮೆಂಟೇ ಇಲ್ಲ ಅಲ್ಲಿ. ಅಲ್ಲಿ ವಾಹನಗಳು ಬರೋಕ್ಕಾಗಲ್ಲ, ಅಷ್ಟರ ಮಟ್ಟಿಗೆ ಬಸ್ ಅರ್ಧ ಮುಳುಗಿದೆ, ಅಷ್ಟರ ಮಟ್ಟಿಗೆ ನೀರು ತುಂಬಿಕೊಂಡಿದೆ. Nayandahalli ಫ್ಲೈಓವರ್ ಕೆಳಗಡೆನ ದೃಶ್ಯಗಳು. ಅದು ಸ್ವಲ್ಪ ಲೋ ಲೈಯಿಂಗ್ ಏರಿಯಾ, ಅಲ್ಲಿ ಮಳೆ ಬಂದಾಗೆಲ್ಲ ನೀರು ತುಂಬಿಕೊಳ್ಳುತ್ತೆ. ಈ ಸರಿ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ನೀರು ತುಂಬಿಕೊಂಡಿದೆ.
ನನ್ನ ಓದ್ಕೊಳಕ್ ಮಕ್ಕಳ ಮಕ್ಕಳ ಕೈ ಕಾಲು ಎಳೆ ಪುಕ್ಳಿ.
ಆದರೆ ನೈಟ್ ಎಷ್ಟು ಗಂಟೆಗೆ ಬಂತ ಗೊತ್ತಿಲ್ಲ ಮಳೆ. ಬೆಳಗಿನ ಜಾವ ನೋಡಿದ್ರೆ ತೇಲ್ತಾ ಇದೆ ಎಲ್ಲ. ಹುಡುಗರೆಲ್ಲ ಕೆಳಗಡೆ ಹಾಸಿಗೆ ಎಲ್ಲ ತುಂಬಿ ಎಲ್ಲ ಫುಲ್ ಅಕ್ಕಿ ಮೂಟೆ, ರಾಗಿ ಎಲ್ಲ ತುಂಬ ಹಾಸಿಗೆ ಗೀಸ್ಗೆ ಎಲ್ಲ ಫುಲ್ ನೆಂದೋಗಿ ಫುಲ್ ಅಧ್ವಾನ ಆಗ್ಬಿಟ್ಟಿದೆ. ಈಗೆಲ್ಲ ನೀರು ಎತ್ತೆತ್ತೆ ಹೋಗ್ತಾ ಇದ್ದೀರಿ. ಫುಲ್ ಈ ಗೋಡೆ ಗಂಟೆ ಬಂದ್ಬಿಟ್ಟಿದೆ. ಆ ನೀರು ಇಲ್ಲಿರೋದೆಲ್ಲ ಒಳಗಡೆ ಬಂದು ಎಲ್ಲ ಸಣ್ಣ ಸಣ್ಣ ಹುಳುಗಳು ಜಿಳ್ಳುಗಳೆಲ್ಲ ತುಂಬ ಹೋಗ್ಬಿಟ್ಟವೆ. ಇದೆ ಇದೆ ಇಲ್ಲ, ಇಲ್ಲಿ ಆ ಲೈನ್ ಹೋಗುತ್ತೆ. ಈ ಲೈನಲ್ಲಿ ಫಸ್ಟ್ ಟೈಮ್ ಇದೆ. ಈ ಕಡೆ ಬಂದಿರೋದು ಇದೇ ಫಸ್ಟ್ ಟೈಮ್. ಅದೇ ಮೋರಿ ನೀರು ಸರಿಯಾಗಿ ಹೋಗ್ತಾ ಇಲ್ವೇನೋ ಅದು.
ಸರ್, ಕರೆಕ್ಟಾಗಿ 4:15 ಕೆಳಗಡೆ ಮಲಗಿದ್ರಿ ರೂಮಲ್ಲಿ. ನೀರು ಸ್ವಲ್ಪ ತಣ್ಣಗೆ ನೀರಾಯಿತು. ಇದೇನು ನೀರಾಯ್ತಲ್ಲ ಅಂತ ಸಡನ್ನಾಗಿ ಎಚ್ಚರಿಕೆ ಆಗಿ ಆ ಹಿಂದೆಗಡೆ ನೋಡಿದೆ, ಸ್ವಲ್ಪ ಲೈಟಾಗಿ ನೀರು ಬರ್ತಿತ್ತು. ಬಿಡು ಏನಾಗಲ್ಲ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ಆಮೇಲೆ ಮುಂದೆ ನೋಡ್ರೆ ಫುಲ್ ತುಂಬೋಗ್ಬಿಟ್ಟಿತ್ತು. ಸುಮಾರು ಒಂದು ಅರ್ಧ ಗಂಟೆ ಅವಾಯ್ಡ್ ಮಾಡಿದ್ರಿ. ಅರ್ಧ ಗಂಟೆ ಆದಮೇಲೆ ಅವಾಯ್ಡ್ ಮಾಡೋಕ್ಕಾಗಲಿಲ್ಲ. ಮುಂದೆಯಿಂದ ಫುಲ್ ನೀರು, ಮುಂದೆಯಿಂದ ಫುಲ್ ಮೋರಿ ನೀರು, ಗಲೀಜು ನೀರು ಎಲ್ಲ ತುಂಬೋಯ್ತು. ಮನೇಲಿರೋ ಸಾಮಾನೆಲ್ಲ ನೆಂದೋಗ್ಬಿಡ್ತು. ಏನು ಮಾಡೋಕ್ಕಾಗಲ್ಲ. ಕೆಳಗಡೆ ಇದ್ದಿದ್ದು ಬಟ್ಟೆಗಳು, ಬೀರಲ್ಲಿ ಬಟ್ಟೆಗಳು, ಪಾಪು ಎಲ್ಲನೂ ಹೋಯ್ತು. ಕೆಳಗಡೆ ಏನೇನು ಐಟಮ್ ಇಟ್ಟಿದ್ರೆ ಎಲ್ಲ.
ನೆಕ್ಸ್ಟ್ ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಮುತ್ತಪ್ಪ ಫೋನ್ ಕನೆಕ್ಟ್ ಆಗಿದ್ದಾರೆ. ಮುತ್ತಪ್ಪ, ಸಿಕ್ಕಾಪಟ್ಟೆ ಮಳೆ ಅವಾಂತರ, ರಾಜಧಾನಿ ತತ್ತರಿಸಿ ಹೋಗಿದೆ ಅಂತ ಏನೆಲ್ಲ ಇದೆ ಡೀಟೇಲ್ಸ್?
ಶ್ರೀಲಕ್ಷ್ಮಿ, ಬೆಳಗಿನ ಜಾವದಿಂದಲೂ ಕೂಡ ಮಳೆ ಸಾಕಷ್ಟು ಸುರಿಯುವಂತಹ ಕಾರಣಕ್ಕಾಗಿ ಇಡೀ Bengaluru ಈಗ ಮುಳುಗಿ ಹೋಗಿರುವಂತದ್ದು. ಭಾಗಶಃ ಏರಿಯಾಗಳಲ್ಲಿರುವಂತಹ ಮನೆಗಳ ಒಳಗೆ ಕೂಡ ಈ ಮಳೆ ನೀರು ನುಗ್ಗಿರುವಂತಹ ಕಾರಣಕ್ಕಾಗಿ ಜನ ಇಡೀ ರಾತ್ರಿ ಅವರೆಲ್ಲರೂ ಕೂಡ ಎದ್ದು ನಿಂತು ಮನೆಯಿಂದ ನೀರು ಹೊರಗೆ ಹಾಕುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಮುಂದಿನ 5 ದಿನಗಳ ಕಾಲ ಮಳೆ ಬರುತ್ತೆ ಅಂತ ಹೇಳ್ಬಿಟ್ಟು ಈಗಾಗಲೇ ಹವಾಮಾನ ಇಲಾಖೆ ಕೂಡ ಸೂಚನೆ ಮಾಡಿತ್ತು. ಬಿಬಿಎಂಪಿ ಮಾತ್ರ ಈ ಬಗ್ಗೆ ಕ್ಯಾರೆ ಅಂದಿರಲಿಲ್ಲ.
कौन सी क्या वो कौन सी गाड़ी वो?
ಅದರ ಪರಿಣಾಮ ಈಗ ಕಂಡು ಬರ್ತಾ ಇದೆ.
कौन सी गाड़ी वो?
Bengaluru ಇನ ಮುಖ್ಯ ರಸ್ತೆಗಳೆಲ್ಲವೂ ಕೂಡ ನದಿಯಂತೆ ಈಗ ಹರಿಯುತ್ತಿರುವಂತದ್ದು. ಮಳೆ ನೀರು ರಸ್ತೆಯಲ್ಲಿ ನಿಲ್ತಾ ಇದ್ದಾವೆ, ಮನೆಗಳ ಒಳಗಡೆ ಸುರಿ ಬರ್ತಾ ಇದೆ, ಮೋರಿಗಳಲ್ಲಿ ಸರಾಗವಾಗಿ ಮಳೆ ನೀರು ಹೋಗ್ತಾ ಇಲ್ಲ. ಇದಕ್ಕೆಲ್ಲವೂ ಕೂಡ ಬಿಬಿಎಂಪಿಯ ನಿರ್ಲಕ್ಷ್ಯ ಇಲ್ಲಿ ಎದ್ದು ಕಾಣ್ತಿರುವಂತದ್ದು. ಪ್ರತಿ ವರ್ಷ Bengaluru ಇನ ಅಭಿವೃದ್ಧಿಗಾಗಿ 19,000 ಕೋಟಿಯಷ್ಟು ಏನು ಬಿಬಿಎಂಪಿ ಖರ್ಚು ಮಾಡುತ್ತೆ. ಆದ್ರೆ ಖರ್ಚು ಮಾಡುವಂತಹ ದುಡ್ಡು ಎಲ್ಲಿ ಹೋಗುತ್ತಾ ಇದೆ ಅಂತ ಅನ್ನೋ ಪ್ರಶ್ನೆಗೆ ಇಲ್ಲಿ ಉತ್ತರ ಈಗ ಸಿಗ್ತಾ ಇರುವಂತದ್ದು. ಕಳಪೆ ಕಾಮಗಾರಿಗಳಿಗೆ ಇದೊಂದು ಕೈಗನ್ನಡಿ ಅಂತ ನಾವು ಹೇಳ್ಬೋದು ಶ್ರೀಲಕ್ಷ್ಮಿ. ಯಾಕಂದ್ರೆ ಇಡೀ Bengaluru ಇನ ಭಾಗಶಃ ಒಂದು ಏರಿಯಾಗಳಿಂದಾವೆ ಎಲ್ಲವೂ ಕೂಡ ಮುಳುಗಡೆ ಆಗಿರುವಂತದ್ದು. ಮನೆ ಒಳಗಡೆ ನೀರು ತುಂಬ ಹೋಗಿದೆ. ಮುಖ್ಯವಾಗಿ ಶಾಂತಿನಗರ ಇರುವಂತಹ ಪ್ರದೇಶದಲ್ಲಿ ಒಂದು 100ಕ್ಕೂ ಅಧಿಕ ವಾಹನಗಳು ಸಂಪೂರ್ಣವಾಗಿ ಜಲಾವೃತವಾಗಿದ್ದಾವೆ. ವಿಜಯನಗರ ಜೊತೆಗೆ ಮಾಗಡಿ ರೋಡ್ ರಸ್ತೆಗಳಲ್ಲಿ ಇರುವಂತಹ ವಾಹನಗಳೆಲ್ಲವೂ ಕೂಡ ಮುಳುಗಡೆ ಆಗಿರುವಂತದ್ದು. ಸದ್ಯಕ್ಕೆ ಜನ ಮನೆ ಒಳಗಡೆ ಇರುವಂತಹ ನೀರನ್ನ ಹೊರ ಹಾಕುವಂತಹ ಕೆಲಸ ಕೂಡ ಮಾಡ್ತಿದ್ದಾರೆ. Bengaluru ಲ್ಲಿ ಒಟ್ಟು 9 ಕಡೆ ಮರಗಳು ಕೂಡ ಈಗ ಬಿದ್ದು ಸಾಕಷ್ಟು ವಾಹನಗಳು ಕೂಡ ಜಖಂ ಆಗಿರುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ಇವತ್ತು ಕೂಡ ಮಳೆ ಬರುವಂತಹ ಸಾಧ್ಯತೆ ಇದ್ದು ಬಿಬಿಎಂಪಿ ಈಗಲೇ ಎಚ್ಚೆತ್ತು ಎಲ್ಲೆಲ್ಲಿ ತಗ್ಗು ಪ್ರದೇಶಗಳಿದಾವೋ ಅಲ್ಲಿ ಒಂದು ರೆಸ್ಕ್ಯೂ ಟೀಮ್ ಅನ್ನು ಕೂಡ ಅಲಾಟ್ ಮಾಡಬೇಕಾಗಿತ್ತು. ಆದ್ರೆ ಅದನ್ನು ಕೂಡ ಈಗ ಬಿಬಿಎಂಪಿ ಮಾಡುವಂತಹ ಲಕ್ಷಣ ಯಾವುದು ಕೂಡ ಕಂಡು ಬರ್ತಾ ಇಲ್ಲ. ಸದ್ಯಕ್ಕೆ ಜನ ಏನು ಮನೆ ಒಳಗಡೆ ನೀರು ತುಂಬಿರುವಂತಹ ಕಾರಣಕ್ಕಾಗಿ ತಮ್ಮ ಏರಿಯಾಗಳನ್ನ ಬಿಟ್ಟು ಬೇರೆ ಬೇರೆ ಏರಿಯಾಗಳಿಗೆ ಶಿಫ್ಟ್ ಆಗುವಂತಹ ಪರಿಸ್ಥಿತಿ ಕೂಡ ಈಗ ನಿರ್ಮಾಣವಾಗಿದೆ Srilakshmi.
Right, thank you Muthappa ಡೀಟೇಲ್ಸ್ಗಾಗಿ.
ಕೆಪಿ ಅಗ್ರಹಾರದ ದೃಶ್ಯಗಳನ್ನ ನೋಡ್ತಾ ಇದ್ರ, ಗಾಡಿ ಮೂವ್ ಮಾಡೋಕ್ಕಾಗಲ್ಲ, ಅಷ್ಟು ಮಟ್ಟಿಗೆ ಅಲ್ಲಿ ನೀರು ತುಂಬ್ಕೊಂಡ್ಬಿಟ್ಟಿದೆ ರಸ್ತೆ ಮೇಲೆ. ಗಾಡಿಗಳೆಲ್ಲ ಕೊಚ್ಕೊಂಡು ಹೋಗುತ್ತೆ, ಇನ್ನೊಂದು ಸ್ವಲ್ಪ ನೀರು ಬಂದ್ರೆ ಅಷ್ಟು ಮಟ್ಟಿಗೆ ನೀರು ಬಂದ್ಬಿಟ್ಟಿದೆ. ಕೆಪಿ ಅಗ್ರಹಾರದ ದೃಶ್ಯಗಳು ನೋಡ್ತಾ ಇದ್ರ, ಜನ ಪರದಾಡ್ತಾ ಇದ್ದಾರೆ.
ಹ್ಮ್.
ಗಾಡಿಗಳು ಮುಳುಗ್ ಹೋಗಿದೆ, ಅಷ್ಟರ ಮಟ್ಟಿಗೆ ನೀರು ರಸ್ತೆ ಮೇಲೆ, ರಸ್ತೆಯಲ್ಲೂ ಕೂಡ ನೀರು ತುಂಬಿ ನಿಂತ್ಕೊಂಡಿದೆ. ಇದು Bengaluru ಇನ ಪರಿಸ್ಥಿತಿ. Bengaluru ಇನ ಕೆಪಿ ಅಗ್ರಹಾರ ನೋಡಿ ಎಷ್ಟು ಸೊಂಟ ಮಟ್ಟ ನೀರು ಬರ್ತಾ ಇದೆ, ಅಷ್ಟರ ಮಟ್ಟಿಗೆ ನೀರಿದೆ. ಕೆಲವು ಜಾಗಗಳಲ್ಲಿ ರಸ್ತೆ ಮೇಲೆ ಫುಲ್ ನೀರು ತುಂಬ್ಕೊಂಡ್ಬಿಟ್ಟಿದೆ. ಬಿಸ್ಮಿಲ್ಲಾ ನಗರ ಒಂದು ಕಡೆ ಸಿಕ್ಕಾಪಟ್ಟೆ ಮಳೆ ಸುರಿದು ಅಲ್ಲಿ ಕೂಡ ಅಷ್ಟೇ ನೀರು ನಿಂತಿದೆ. ಸಿಕ್ಕಾಪಟ್ಟೆ ಸೊಂಟದವರೆಗೂ ನೀರು ನಿಂತ್ಕೊಂಡ್ಬಿಟ್ಟಿದೆ. ಅಷ್ಟರ ಮಟ್ಟಿಗೆ ವೆಹಿಕಲ್ಗಳೆಲ್ಲ ಕೊಚ್ಕೊಂಡು ಹೋಗೋಷ್ಟು ನೀರು ನಿಂತ್ಕೊಂಡಿದೆ. ಬನ್ನೇರ್ಘಟ್ಟ ರಸ್ತೆ ಇಡೀ ರಸ್ತೆ ಕೆರೆ ಥರ ಆಗಿದೆ. ಅಲ್ಲೂ ಕೂಡ ನೀರು, ವಾಹನ ಸಂಚಾರ ಸಾಧ್ಯವೇ ಇಲ್ಲ ಅನ್ನುವಂಥ ಪರಿಸ್ಥಿತಿ. ಶಾಂತಿನಗರದಲ್ಲೂ ಕೂಡ ಮಳೆ ಸಿಕ್ಕಾಪಟ್ಟೆ ಜೋರಾಗಿ ಸುರಿದಿದೆ, ಅಲ್ಲೂ ಕೂಡ ವಾಹನ ಸಂಚಾರ ಅಸ್ತವ್ಯಸ್ತವಾಗಿದೆ. ಹಾಗೆಯೇ ಕೆಪಿ ಅಗ್ರಹಾರದಲ್ಲೂ ಕೂಡ ಮಳೆ ಬಂದು ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದೆ.